ನೋಡಿ, ಇಲ್ಲಿ ಒಂದು 3ರಿಂದ 4 ಗಂಟೆಗಳ ಕಾಲ ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಒಂದೇ ಥರ ದ್ರಾಕ್ಷಿಯನ್ನು ತಿನ್ನೋದ್ರಿಂದ ಈ ಥರನೂ ಮಾಡ್ಕೊಂಡು ತಿನ್ಬೋದು ಸಿಂಪಲ್ಲಾಗಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ. ಶ್ರೇಯಾ ಕಾಲೇಜಿಗೆ ಹೋದ್ಲು, ಎಕ್ಸಾಮ್ ಇದೆಲ್ಲ, ಎಕ್ಸಾಮ್ ಬರಲಿಕ್ಕೆ. ನಾನು ಕೆಲಸಕ್ಕೆ ಹೊಂಟೀನಿ ನೋಡಿ. ಬೆಳಗ್ಗೆ 8 ಗಂಟೆ ಆಗಿದೆ. ನೀರೆಲ್ಲ ಬರುತ್ತೆ, ಬಂದಮೇಲೆ ಮನೆ ಕೆಲಸ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಬೆಳಗ್ಗೆ ಬೇಗ ಹೊರಟೀನಿ. ಯಜಮಾನ್ರು ಇಲ್ಲ, ಉಜ್ರೇಕ್ ಹೋಗಿದ್ದಾರೆ ಇವತ್ತು ಡ್ರೈವಿಂಗು. ಹಾಗಾಗಿ ಈಗ ನಾನು ಹೋಗಿ ಬರ್ತೀನಿ ಬೇಗ ಬೇಗ. ಬಂದು ಕೆಲಸ ಮಾಡಿದ್ರೆ ಆಯ್ತು ಅಂಥೇಳಿ ಶ್ರೇಯನಿಗೆ ಸ್ವಲ್ಪ ಅಡುಗೆ ಮಾಡಿಕೊಟ್ಟೆ. ಅವಳು ತಿಂಡಿ ತಿಂದು ಹೋಗಿದ್ದಾಳೆ ಫ್ರೆಂಡ್ಸ. ಹಾಗಾಗಿ ಈಗ ನಾನು ಕೆಲಸ ಮಾಡಿ ಬಂದ ಮೇಲೆ ಸಿಗ್ತೇನೆ ಮತ್ತೆ. ಈಗ ಕೆಲಸದಿಂದ ಬನ್ನಿ ಫ್ರೆಂಡ್ಸ, ಬಂದು ಬಟ್ಟೆ ತೊಳೆದು ಹಾಕಿದೆ, ನೀರು ಬಂದಿದೆ. ಹಾಗೆ ತೆಂಗಿನ ಕಟ್ಟಿಗೆ ನೀರು ಇಟ್ಟಿದ್ದೀನಿ. ಈಗ ಏನಾದರೂ ಒಂದು ಮಾಡಬೇಕು ರೆಸಿಪಿ, ಸಿಂಪಲ್ಲಾಗಿರುವಂಥದ್ದು. ನನಗೆ ಗೊತ್ತಿರಲಿಲ್ಲ. ನಿನ್ನೆ ಶ್ರೇಯಾ ಈ ಥರ ಮಾಡ್ಕೊಂಡು ತಿಂದಿದ್ಲು. ದ್ರಾಕ್ಷಿ ಸ್ವಲ್ಪ ಹುಳಿ ಇದ್ದು ಫ್ರೆಂಡ್ಸ, ಆಕಿ ನಮಗೆ ಗೊತ್ತಿರಲಿಲ್ಲ. ನಾನು ಕೆಲಸಕ್ಕೆ ಹೋಗಿದೆ, ಈಗ ಎಕ್ಸಾಮ್ ಅಲ್ಲ, ಮನೆಯಲ್ಲಿ ಓದ್ತಾ ಇರ್ತಾಳೆ. ಓದುವಾಗ ಯಜಮಾನ್ರು ಏನು ಮಾಡಿದ್ದಾರೆ, ಅವಳಿಗೆ ಏನಾದರೂ ಸೈಡ್ ಡಿಶ್ ಆಗಿ ಕೊಟ್ಟು ಹೋಗಿರ್ತೇನೆ ನಾನು, ಯಾಕಂದರೆ ನಿದ್ದೆ ಬರುತ್ತೆ ಅಂಥೇಳಿ. ಇಲ್ಲಿ ದ್ರಾಕ್ಷಿಯಿಂದ ಅವಳು ಏನೋ ಒಂದು ಮಾಡ್ಕೊಂಡಿದ್ಲು. ನನಗೂ ಕೂಡ ಬರಂಟ್ಲೆ ಅಮ್ಮ ಈ ಥರ ಮಾಡಿದ್ದೀನಿ ನೋಡು, ಟೇಸ್ಟ್ ಎಷ್ಟು ಚೆನ್ನಾಗಿದೆ ಅಂತಂದ್ಲು. ಹೇಗೆ ಮಾಡಿದೆ ಅಂತ ಕೇಳಿದ್ದಕ್ಕೆ ಹೇಳಿದ್ಲು ಫ್ರೆಂಡ್ಸ. ಇವತ್ತು ನಾನು ಅದೇ ಥರ ನಿಮಗೆ ಮಾಡಿ ತೋರಿಸ್ತೇನೆ. ಸಿಂಪಲ್ ಒಂದು 3 ಪದಾರ್ಥ, 3-4 ಪದಾರ್ಥದಿಂದ ಸಿಂಪಲ್ಲಾಗಿ ಮಾಡಿದ್ಲು. ನಿಮಗೂ ತೋರಿಸ್ತೀನಿ ಬನ್ನಿ ಹೇಗೆ ಅಂತೇಳಿ. ತುಂಬಾ ಚೆನ್ನಾಗಿದೆ, ಟೇಸ್ಟಿಯಾಗಿರೋವಂಥದ್ದೇನೆ, ಅದೊಂಥರ ರೆಸಿಪಿನೇ ಅಂತ ಹೇಳ್ಬೋದು. ಇವತ್ತು ಅದು ಏನು ಮಾಡ್ತಾಯಿದ್ದೀನಿ ಅಂತ, ದ್ರಾಕ್ಷಿ ತಂದಿದ್ದಾರೆ. ಇಷ್ಟೆಲ್ಲ ಮಾಡಲ್ಲ, ಶ್ರೇಯ ಎಕ್ಸಾಮ್ಗೆ ಹೋಗಿದ್ದಾಳೆ ಆಲ್ರೆಡಿ. ಎಕ್ಸಾಮಿಂದ ಬರ್ಗುಡ್ದ ಇದ್ರದ್ದು. ನಿನ್ನೆ ಅವಳು ನನಗೆ ಮಾಡಿಕೊಟ್ಟಿದ್ಲು, ಇವತ್ತು ಅವಳಿಗೆ ನಾನು ಮಾಡಿಕೊಡ್ತೀನಿ. ದ್ರಾಕ್ಷಿ ತೊಗೋಬೇಕಾದ್ರೆ ಫ್ರೆಂಡ್ಸ ಈ ಥರ ತೊಗೋಬೇಕು. ಇದಕ್ಕೆ ಶುಗರ್ ಜಾಸ್ತಿ ಬಂದಿರುತ್ತೆ, ಅಂದರೆ ಸ್ವೀಟಾಗಿರುತ್ತೆ, ಹಣ್ಣಾಗಿರುತ್ತಲ್ಲ. ಇಲ್ಲಿದೆ ನೋಡಿ, ಇದು ಇನ್ನೂ ಹಣ್ಣಾಗಿಲ್ಲ ಕಾಯಿ, ಸಿಕ್ಕಾಪಟ್ಟೆ ಹುಳಿ ಇರುತ್ತೆ ಇದು. ನಿನ್ನೆ ನಮ್ಮ ಯಜಮಾನ್ರು ತಂದದ್ದು ಈ ಥರ ಇತ್ತು, ನಾನು ಒಂದು ತೆಗೆದಿಟ್ಟೆ ತೋರಿಸ್ಲಿಕ್ಕೆ ಅಂಥೇಳಿ. ಈ ಥರದ್ದು ಹುಳಿ ಇತ್ತು, ತುಂಬ ಹುಳಿ ಇರುತ್ತೆ ಇದು. ನಾನು ಸಾಯಂಕಾಲ ನಿನ್ನೆ ತಂದದ್ದು ಈ ಥರ ಇದೆ.
ಹುಳಿ ಇಲ್ಲ, ಚೆನ್ನಾಗಿದೆ. ನಾನು ಈಗ ಇದರದ್ದು ನಿಮಗೆ ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದು ಅಂಥೇಳಿ. ಬನ್ನಿ ಫ್ರೆಂಡ್ಸ, ಮಧ್ಯಾಹ್ನ ಆಗಿದೆ. ಶ್ರೇಯಾ ಸ್ವಲ್ಪ ಲೇಟ್ ಮಾಡಿ ಬರ್ತಾಳೆ ಅಂತ ಹೇಳಿದ್ಲು. ಈಗ ನಂಗೆ ಹೊಟ್ಟೆ ಹಸಿದು ಬಿಟ್ಟಿದೆ, ಇಲ್ಲಿ ಊಟ ಮಾಡ್ತಾಯಿದ್ದೀನಿ ನೋಡಿ. ನಾನು ಬೆಳಗ್ಗೆ ಏನು ತಿಂಡಿ ತಿಂದಿಲ್ಲ, ಇವತ್ತು ಡೈರೆಕ್ಟ್ ಊಟನ ಮಾಡ್ತಾ ಇದ್ದೀನಿ. ಇಲ್ಲಿ ತೋರಿಸ್ತೀನಿ ಬನ್ನಿ ಏನೇನಿದೆ ಅಂತ ಹೇಳಿ. ನೋಡಿ ಇಲ್ಲಿ ಸಾಂಬಾರಿದೆ, ಸ್ವಲ್ಪ ಸಾಂಬಾರು ಹಾಕೋತೇನೆ. ಅನ್ನ ಸಾಂಬಾರು ಇನ್ನೂ ಫ್ರಿಜ್ಜಲ್ಲಿದೆ, ಸ್ವಲ್ಪ ಸ್ವಲ್ಪ ತಗೊಂಡಿದ್ದೇನೆ ನಾನು. ಈಗ ಇಲ್ಲಿ ಇನ್ನೊಂದು ಏನು ಗೊತ್ತಾ, ಇಲ್ಲಿ ಸ್ಪೆಷಲ್ ಅಂತಂದರೆ ಇವತ್ತಿನ ಸ್ಪೆಷಲ್ಲು ಬಂದುಬಿಟ್ಟು ಇದು ತೋರಿಸ್ತೀನಿ ನೋಡಿ, ಗೊಜ್ಜು. ಎದ್ರ ಗೊಜ್ಜು ಅಂತೀರಾ? ಪೈನಾಪಲ್ ಗೊಜ್ಜು, ಸ್ವೀಟ್ ಹುಳಿ ಅಂತಲೇ ಹೇಳ್ಬೋದು. ಪೈನಾಪಲ್ದು ಸ್ವೀಟ್ ಗೊಜ್ಜು ಇದು. ಇದು ತುಂಬ ಚೆನ್ನಾಗಿರುತ್ತೆ, ಮದುವೆ ಮನೆಯಲ್ಲೆಲ್ಲ ಮಾಡ್ತಾರೆ, ಸಖತ್ತಾಗಿರುತ್ತೆ. ಈಗ ಊಟಕ್ಕೆ ಇದು ನೋಡಿ, ಅನ್ನ ಸಾಂಬಾರು, ಪೈನಾಪಲ್ ಗೊಜ್ಜು. ಊಟ ಆದಮೇಲೆ ಸಿಗ್ತೀನಿ. ಒಂದೇ ಥರ ದ್ರಾಕ್ಷಿ ಹಣ್ಣು ತಿನ್ನೋ ಬದಲು ನಾವು ಈ ಥರ ಮಾಡ್ಕೊಂಡು ತಿನ್ಬೋದು ನೋಡಿ. ಮಕ್ಕಳಿಗೆ ಮಾಡಿಕೊಡ್ಬೋದು, ಸೂಪರಾಗಿದೆ, ಮಸ್ತಾಗಿದೆ. ಕೋಲ್ಡ್ ಎಲ್ಲ ಇರುತ್ತಲ್ಲ, ವಾವ್. ನೋಡಿ ಇಲ್ಲಿ ನಾನು ಸಿಂಪಲ್ಲಾಗಿ ಇಲ್ಲಿ ದ್ರಾಕ್ಷಿ ತೊಗೊಂಡಿದ್ದೇನೆ. ದ್ರಾಕ್ಷಿ ಕ್ಲೀನ್ ಮಾಡಿ ತೊಳೆದು ಇಟ್ಟಿರೋಂಥ ದ್ರಾಕ್ಷಿ ಫ್ರೆಂಡ್ಸ. ಈ ದ್ರಾಕ್ಷಿನ ನಾನೀಗ ಏನು ಮಾಡ್ತೀನಿ ನೋಡಿ, ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೇನೆ. ಈ ಬೌಲ್ಗೆ ನಾನು ಈ ದ್ರಾಕ್ಷಿನ ಒಂದೊಂದಾಗಿ ಕಟ್ ಮಾಡಿ ಹಾಕೋತೇನೆ. ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೇನೆ. ತೊಳೆಯುವಾಗ ಸ್ವಲ್ಪ ಉಪ್ಪು ಅಥವಾ ಸೋಡಾ ಪುಡಿನ ಹಾಕ್ಕೊಳ್ಳಿ. ಅದು ಯಾಕಂದರೆ ಕೆಮಿಕಲ್ಸ್ ಎಲ್ಲ ತುಂಬ ದ್ರಾಕ್ಷಿ ಹುಟ್ಟುವಾಗಲೇ ಸ್ಟಾರ್ಟ್ ಆಗುತ್ತೆ ಇದಕ್ಕೆ ಕೆಮಿಕಲ್ಸು, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ದ್ರಾಕ್ಷಿ ನಾವು ಬೆಳೆಯೋದ್ರಿಂದ ನಮಗೆ ಗೊತ್ತಿದೆ, ಹುಟ್ಟುವಾಗಲೇ ಸ್ಟಾರ್ಟ್ ಆಗಿಬಿಡುತ್ತೆ ಇದಕ್ಕೆ ಕೆಮಿಕಲ್ಸು. ನಾನೀಗ ಇದಕ್ಕೆ ಏನು ಮಾಡಿದೆ, ಸ್ವಲ್ಪ ಸೋಡಾ ಪುಡಿ ಹಾಕಿ ಸ್ವಲ್ಪ ನೆನೆಸಿಟ್ಟಿದ್ದೆ ಎಷ್ಟೋ ತನಕ. ಆಮೇಲೆ ಈಗ ನೀರೆಲ್ಲ ಹೋದ್ಮೇಲೆ ಇಲ್ಲಿ ಈ ಥರ ಎಲ್ಲ ಬಿಡಿಸ್ಕೊಂಡು ಹಾಕೋಬೇಕು, ಗೊಂಚಲದಿಂದ ಬಿಡಿಸ್ಬೇಕು ನೋಡಿ. ಮತ್ತು ಇದರೊಟ್ಟಿಗೆ ಇನ್ನೊಂದು ಟಿಪ್ಸ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಏನಂತಂದರೆ ನೀವು ಏನಾದರೂ ಪೇಟೆಯಿಂದ ತರ್ತಿರ್ತೀರಲ್ಲ, ಆವಾಗ ತರುವಾಗ ಈ ಥರ ಹಣ್ಣಾಗಿರುವಂಥ ದ್ರಾಕ್ಷಿ ತರಬೇಕು. ಹಾಗೆ ಈ ಥರ ಇದ್ದದ್ದು ತರಲಿಕ್ಕೆ ಹೋಗ್ಬೇಡಿ. ಇದು ಕಾಯಿ ನೋಡಿ ಹುಳಿ ಇರುತ್ತೆ, ತುಂಬ ಹುಳಿ ಇರುತ್ತೆ, ಈ ಥರ ತೊಗೊಳಿಕ್ಕೆ ಹೋಗಬೇಡಿ. ಇದಕ್ಕೆ ಶುಗರ್ ಜಾಸ್ತಿ ಬಂದಿರುತ್ತೆ. ಈ ಥರ ಹಣ್ಣಾಗಿರೋಂಥ ನೋಡಿ ಹೇಗೆ ಬಿಚ್ಚುತ್ತೆ ಎಲ್ಲ. ಈ ಥರ ಇದ್ದದ್ದು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಮಕ್ಕಳಿಗಂತೂ ತುಂಬಾ ಇಷ್ಟ ಅಲ್ವಾ ದ್ರಾಕ್ಷಿ ಅಂದರೆ? ಯಾರಿಗಿಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ ದ್ರಾಕ್ಷಿ ಅಂದರೆ ಅಲ್ವಾ? ಚಿಕ್ಕವ್ರು ಹಿಡಿದು ದೊಡ್ಡವ್ರವರೆಗೂ ದ್ರಾಕ್ಷಿ ತಿಂತೇವೆ ನಾವೆಲ್ಲರೂ. ಅದಕ್ಕಾಗಿ ತೊಳೆದು ತಿನ್ನಬೇಕು, ಕ್ಲೀನ್ ಮಾಡಿಕೊಂಡು. ಹಾಗೆ ತಿನ್ನಲಿಕ್ಕೆ ತೊಳಿತಾರೆ ಎಲ್ಲರೂ, ಇಲ್ಲ ಅಂತಲ್ಲ. ಸ್ವಲ್ಪ ಸೋಡಾ ಪುಡಿ ಅಥವಾ ಉಪ್ಪನ್ನು ಸೇರಿಸಿ ಇದನ್ನು ಮಾಡ್ಕೊಳ್ಳಿ. ಇಲ್ಲಿ ನಾನು ಎಲ್ಲವನ್ನೀಗ ಬಿಡಿಸಿ ಹಾಕ್ತೇನೆ ಒಂದು ಸ್ವಲ್ಪ. ನೋಡಿ, ಇಲ್ಲಿ ಒಂದಿಷ್ಟು ದ್ರಾಕ್ಷಿನ ನಾನು ಹಾಕಿದೆ. ಇದ್ರ ಮೇಲೆ ಈಗ ಸ್ವಲ್ಪ ಲಿಂಬೆ ರಸ ಕೂಡ ಹಾಕ್ತಾಯಿದ್ದೀನಿ. ಯಾಕೆ ಲಿಂಬೆ ರಸ ಹಾಕ್ತಾಯಿದ್ದೀನಿ ಅಂದರೆ ಇದು ಒಂಥರ ಟೇಸ್ಟ್ ಬರುತ್ತೆ. ಮೇಲ್ಗಡೆಯಿಂದ ಹಾಕ್ಕೊಳ್ಳಿ, ಕಟ್ಟೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಲಿಂಬೆ ರಸ, ಸಾರಿ, ದ್ರಾಕ್ಷಿನ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ, ಇಡೀ ಹಾಗೆ ಹಾಕ್ಕೊಳ್ಳಿ. ತುಂಬ ಅಂದರೆ ಚೆನ್ನಾಗಿರುತ್ತೆ. ನೋಡಿ, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ನಿಮಗೆ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ಬೇಕು, ಸಕ್ಕರೆ ಹಾಕಲೇಬೇಕು. ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಇದಕ್ಕೆ ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಏನು ಮಾಡಬೇಕಂದ್ರೆ ಸ್ಪೂನೆಲ್ಲ ತೊಗೊಳಿಕ್ಕೆ ಹೋಗಬೇಡಿ, ಈ ಥರ ಮಾಡ್ಕೊಳ್ಳಿ. ಇದು ಎಲ್ಲದಕ್ಕೂ ಅಂಟೋ ರೀತಿಯಲ್ಲಿ ನೋಡಿ, ಈ ಥರ ಮಾಡ್ಕೊಳ್ಳಿ. ಇದು ಎಲ್ಲದಕ್ಕೂ ಈಗ ಸಕ್ಕರೆ ಉಪ್ಪು ಚೆನ್ನಾಗಿ ಅಂಟಿರುತ್ತೆ. ಇದನ್ನು ಏನು ಮಾಡಪ್ಪ ಈಗ ಅಂದರೆ ಫ್ರಿಜ್ಜಲ್ಲಿ ಇಟ್ಟುಬಿಡಿ. ಒಂದು 2ರಿಂದ 3 ಗಂಟೆಗಳ ಕಾಲ ಫ್ರಿಜ್ಜಲ್ಲಿಟ್ಟು ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ಒಂದು 3ರಿಂದ 4 ಗಂಟೆಗಳ ಕಾಲ ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಒಂದೇ ಥರ ದ್ರಾಕ್ಷಿಯನ್ನು ತಿನ್ನೋದ್ರಿಂದ ಈ ಥರನೂ ಮಾಡ್ಕೊಂಡು ತಿನ್ಬೋದು ಸಿಂಪಲ್ಲಾಗಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಆಲ್ರೆಡಿ ಟೈಮು 6:30 7 ಗಂಟೆ ಹತ್ತಿರ ಬಂದಿದೆ ಫ್ರೆಂಡ್ಸ. ನೀರು ಬಂದಿತ್ತು ಇವತ್ತು. ನೀರ ಈ ಕಡೆ ಎಲ್ಲ ಬಿಟ್ಟಿನಿ ಈಗ. ನೋಡಿ, ನೀರೆಲ್ಲ ಬಿಟ್ಟಿನಿ ಇಲ್ಲೆಲ್ಲ, ಈ ಕಡೆಗೂ ಬಿಟ್ಟಿನಿ, ಕಾಣ್ತಿರ್ಬೋದು ಎಲ್ಲ ಕಡೆ. ಈಗ ಈ ಕಡೆ ಹೋಗಿದೆ ಇಲ್ಲಿ ಪೈಪು. JCB friends, ನಮ್ಮ ಮನೆ ಹತ್ರ ಮನೆಗಳು ತುಂಬ ಬರತ್ತಾವ ನೋಡಿ. ಅಲ್ಲಿ JCB ಇವತ್ತೊಂದು ಬೆಳಗ್ಗೆ 7 ಗಂಟೆ ಸ್ಟಾರ್ಟ್ ಮಾಡಿದ ಕೆಲಸ ಇನ್ನೂ ಮಾಡ್ತಾನೆ ಇದೆ. 6:45 ಹತ್ತಿರ ಆಗಿದೆ ಈಗ ಟೈಮ್, ಸಾಯಂಕಾಲ ಕತ್ಲೆ ಆಗಿದೆ. ನಮ್ಮ ಮನೆ ಹತ್ರ ಮನೆಗಳು ತುಂಬ ಬರತ್ತಾವ ಫ್ರೆಂಡ್ಸ್. ಈಗ ಒಳ್ಳೇದಾಯ್ತಂತಲೇ ಹೇಳ್ಬೋದು. ಈ ಥರ ಮನೆಗಳು ಬಂದರೆ ಒಳ್ಳೇದೇ, ಯಾಕಂದರೆ ನಮಗೂ ಕೂಡ ಸ್ವಲ್ಪ ಇದು ಆಗುತ್ತೆ ಅಂಥೇಳಿ.
ಹುಲು ಆಗುತ್ತೆ, ಜನ ಇರ್ತಾರಲ್ಲ. ಇಲ್ಲೆಲ್ಲ ಹುಲ್ಲು ತೆಗೆದ್ಮೇಲೆ ನೀರು ಹಾಕಿದೆ ಈ ಕಡೆಗೆ. ನೋಡಿ, ನಮ್ಮ ಮನೆ ಹತ್ರ ಇಲ್ಲೆಲ್ಲ ಜನ ಹಾದು ಹೋಗ್ತಾ ಇದ್ದಾರೆ ಈಗ. ಆ ಕಡೆ ಕ್ಲೀನಾಗಿ ಬಿಟ್ಟಿದೆಯಲ್ಲ ಫ್ರೆಂಡ್ಸ್, ತೋರಿಸ್ತೇನೆ ನಿಮಗೆ. ಇದು ರೆಸಾರ್ಟ್ ಮಾಡಿದ್ದಾರೆ, ಬೇರೆ ಊರಿಂದ ಬಂದು ಜನ ಇಳ್ಕೊಳ್ಳಿಕ್ಕೆ ಅಂಥೇಳಿ. ಟೂರಿಸ್ಟ್ನವ್ರು ಬಂದದ್ದೆಲ್ಲ ಇಲ್ಲಿ ಬಂದು ಉಳ್ಕೋತಾರೆ ಈಗ. ಬೇರೆ ಜನ ಆ ಕಡೆಯಿಂದ ಇಲ್ಲೇ ಹಾದು ಹೋಗ್ತಾಯಿದ್ದಾರೆ. ನಮ್ಮ ಮನೆ ಮುಂದೆನೇ ಹಾಯ್ತಾರೆ. ಹಾದು ಹೋಗ್ಬೇಕಾದ್ರೆ ಸುಮ್ಮನೆ ಹೋಗಲ್ಲ. ಏನು ಮಾಡಿ ಇಲ್ಲಿ ಹಾಯುವಂಥದ್ದು ಹಕ್ಕೂ ಇಲ್ಲ ಯಾರಿಗೂ, ನಮ್ಮನ್ನು ಬಿಟ್ಟರೆ. ಆದರೂ ಕೇಳೋದಿಲ್ಲ, ಹಾದೋಗ್ತಾರೆ. ಇವತ್ತು ಬೈದಿದ್ದಕ್ಕೆ ಇಲ್ಲಿ ಹಾದು ಹೋದರು ನೋಡಿ. ಈಗ ನನ್ಗೆ ಇದು ಗುಳ್ಳ ಗಿಡ ಯಾವ ಥರ ಆಗಿದೆ. ಹೋಗುವಾಗ ಸುಮ್ಮನೆ ಹೋಗ್ತಾರ, ಎಲೆ ಅದು ಎಲ್ಲ ಜಗ್ಗಿ ಹೋಗ್ತಾರೆ. ಕಾಯಿ ಆಗಿದೆ ನೋಡಿ, ಎಲೆ ಎಲ್ಲ ಜಗ್ಗಿ ಹೋಗಿದ್ದಾರೆ. ಸುಮ್ಮನೆ ಹೋಗಲ್ಲ ಜನ. ಅದಕ್ಕೆ ಇವತ್ತು ಬೈದರೂ ಪರವಾಗಿಲ್ಲ ಅಂಥೇಳಿ, ಇನ್ನೆಷ್ಟೂರು ಆದರೂ ಪರವಾಗಿಲ್ಲ ಬೈದಿದ್ದೇನೆ ನಾನು ಕೂಡ. ನೋಡಿ ಪುದೀನ ಯಾವ ಥರ ಇದೆ, ಚೆನ್ನಾಗಿ ಬಂದಿದೆಯಲ್ಲ ಈ ಕಡೆ ಎಲ್ಲ ಪುದೀನ. ಪುದೀನ ಇದರೊಳಗಡೆ ಒಂದು ಟೊಮೆಟೊ ಸಸಿ ಕೂಡ ಹಾಕಿದೆ ನಿನ್ನೆ. ಇಲ್ಲೊಂದು ಹಾಕಿದ್ದೀನಿ, ಬಾಡಿದಂಗೆ ಆಗಿದೆ ಅದು, ನೋಡ್ಬೇಕು ಏನಾಗುತ್ತೆ ಗೊತ್ತಿಲ್ಲ. ಇಲ್ಲಿ ಮೊನ್ನೆ ಒಂದೆರಡು ಫಾಟಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲೊಂದು ಹಾಕಿದ್ದೇನೆ, ಪ್ಲಾಸ್ಟಿಕ್ ವೇಸ್ಟ್ ಡಬ್ಬ ಕಟ್ ಮಾಡಿ ಹಾಕಿದ್ದೀನಿ, ಅಲ್ಲೊಂದು ಹಾಕಿದ್ದೇನೆ. ಈ ಕಡೆಗೆಲ್ಲ ನೀರು ಬಿಟ್ಟಿದ್ದೀನಿ ಆಲ್ರೆಡಿ, ಅಲ್ಲಿ ಸ್ವಲ್ಪ ಬಿಟ್ಟಿದ್ದೇನೆ. ಅವಷ್ಟು ಕೊಬ್ಬರಿ ತುಂಬಿ ಒಳಗಿಟ್ಟೋಗ್ತೀನಿ ಫ್ರೆಂಡ್ಸ. ಒಂದು 3-4 ದಿನ ಒಣಗಬೇಕು. ಹಾಗಾಗಿ ತಿಮಾರಿ ನೋಡಿ ಇಲ್ಲಿ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲಿ. ಇಲ್ಲಿ ನೀರು ಬಿಡ್ತೇನೆ, ನೀರು ಬಿಟ್ಟು ಕೊಬ್ಬರಿ ತುಂಬ್ಕೊಂಡು ಹೋಗಬೇಕು, ಅಡುಗೆ ಮಾಡಬೇಕು ಏನಾದರೂ ಸ್ವಲ್ಪ. ಪಾತ್ರೆ ಇದಾವು, ಇಷ್ಟೋ ತನಕ ನೀರು ಮಿನಿಮಮ್ 2ರಿಂದ 2:30 3 ಗಂಟೆ ಆಗುತ್ತೆ ನನಗೆ ನೀರು ಬಿಡಲಿಕ್ಕೆ ಟೈಮು. ಇವತ್ತೇನೋ ಪುಣ್ಯಕ್ಕೆ ಸಾಯಂಕಾಲವರೆಗೂ ನೀರಿದೆ ಫ್ರೆಂಡ್ಸ್, ಇಲ್ಲಾಂದರೆ ನೀರೇ ಇರಲ್ಲ. ಇದಿಷ್ಟು ಈಗ ಕೊಬ್ಬರಿ ತುಂಬ್ಕೋತೇನೆ, ಕಾಣಿಸ್ತದಲ್ಲ. ಈಗ ಕೊಬ್ಬರಿ ತುಂಬ್ಕೋತೇನೆ ಮೊದಲಿಗೆ, ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ ಇಲ್ಲಿ ಕೊಬ್ಬರಿ ಎಲ್ಲ ತುಂಬಿಸ್ತೇನೆ. ಇಲ್ಲಿ ತುಳಸಿ ಕಟ್ಟೆ ಮುಂದೆ ನೀರು ಹಾಕ್ಬೇಕಂತಂದೆ, ಅದಕ್ಕಾಗಿ ಇವನ್ನ ತುಂಬಿಸಿಡ್ತೀನಿ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ. ಈಗ ಇನ್ನೊಂದು 2 ದಿನ ಒಣಗಬೇಕು ಇವು, ನಿನ್ನೆಯಿಂದ ಒಣಗಿಸ್ಲಿಕ್ಕೆ ಹಾಕಿದ್ದಲ್ಲ, ಈಗ ಒಣಗಲಿ. ರಾತ್ರಿ ಊಟಕ್ಕೆ ಪುಲಾವನ್ನ ಮಾಡಿದೆ ಫ್ರೆಂಡ್ಸ. ಪುಲಾವನ್ನ ಮಾಡೋ ಮುಂದೆ ವಿಡಿಯೋ ಮಾಡ್ಬೇಕಂದೆ, ಮಳೆ ಬರೋ ಥರ ಗುಡು ಗುಡು ಜೋರು ಮಾಡಾತಿತ್ತಿಂದು. ನೋಡಿ ಪುಲಾವ್ ಎಲೆ ಮೇಲೆ ಬಂದಿದೆ. ಯಜಮಾನ್ರೆ ಪುಲಾವ್ ಎಲೆ ನಿಮಗೆ ಹಾಕ್ತೇನೆ, ನಮ್ಮ ಯಜಮಾನ್ರಿಗೆ ಹಾಕ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ ಎಲ್ಲ ಮೇಲೆ ಬಂದು ನಿಂತಿದೆ, ಚಕ್ಕೆ ಕೂಡ ಇಲ್ಲಿ ಬಂದು ನಿಂತಿದೆ, ಮೇಲೇ ಬರ್ತದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ನೋಡಿ. ಇವತ್ತು ನಾನು ರೆಡ್ ಪುಲಾವನ್ನ ಮಾಡೀನಿ, ಗ್ರೀನ್ ಮಾಡಿಲ್ಲ. ಮಸ್ತಾಗೈತಿ. ಶ್ರೇಯಾ ಇವತ್ತು ಸಿಕ್ಕಾಪಟ್ಟೆ ತಲೆನೋವು ಅಂಥೇಳಿ ಬರ್ತಾಯಿಲ್ಲ. ಅಲ್ಲಿ ಕೂತಿದ್ದಾಳೆ ನೋಡಿ, ಕಾಣ್ತಾಳ ನೋಡಿ, ದೇವಿನಾಗೆ ಕಾಣ್ತಾ ಇದ್ದಾಳಪ್ಪ. ಅವಳು ಎದ್ದು ಬರ್ತಾಳತ್, ಲೈಟು ಫ್ಯಾನು ಆಫ್ ಮಾಡಿದೆ. ಏ ಎದ್ದು ಬಾರಮ್ಮ.
ಬೇಗ ಬಾ ಶ್ರೇಯಾ. ಇಲ್ಲಿ ಹಾಕ್ತಾ ಇದ್ದೀನಿ ಈಗ. ಶ್ರೇಯನಿಗೆ ತಲೆನೋವಂತೆ ಜೋರು ಇವತ್ತು. ಅವಳಿಗೆ ಮಧ್ಯಾಹ್ನ ಊಟ ಮಾಡಿದಾಳೆ ಅನ್ನ ಸಾಂಬಾರು. ಈಗ ಊಟ ಮಾಡಂದರೆ ತಲೆನೋವು ಬರ್ತಾಯಿದೆ ಅಂತ ಇದ್ಲು. ಓದಿ ಮಲಗಿದಾಳೆ ಫ್ರೆಂಡ್ಸ್. ಇವತ್ತು ಬೇಗ ಮಲಗಿದಾಳೆ ನೋಡಿ ಅವಳು. ನೋಡ್ರಿ ನಿಮಗೆ ನಾವು ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪುಲಾವ್ ಅನ್ನ. ಇವತ್ತು ರೆಡ್ ಪುಲಾವ್ ಅನ್ನ ಮಾಡಿದ್ದೀವಿ. ಶ್ರೇಯಾ ನೋಡಿ, ಮುಖ ನೋಡಿ ಶ್ರೇಯಾ. ತಲೆನೋವಂತೆ, ನಿದ್ದೆ ಬಂದಿದೆ ಫ್ರೆಂಡ್ಸ್. ಇಲ್ಲಿ ಮೊನ್ನೆ ನಮಗೆ ಒಬ್ರು ಅಮ್ಮಾರು ಅವಲಕ್ಕಿ ಹಪ್ಪಳ ಕೊಟ್ಟಿದ್ದರು ಫ್ರೆಂಡ್ಸ. ಲೈಟ್ ತೆಗಿತೇನೆ. ಇದು ಅವಲಕ್ಕಿ ಹಪ್ಪಳ ಕೊಟ್ಟಿದ್ರು. ಅವಲಕ್ಕಿ ಹಪ್ಪಳ ಅಂದರೆ ಸಿಕ್ಕಾಪಟ್ಟೆ ಹುಳಿ ಉಂಟಲ್ಲ ರೀ, ಹುಳಿ ಇದೆ, ತುಂಬ ಹುಳಿ ಇದೆ. ತಿನ್ಲಿಕ್ಕೆ ಒಂಚೂರು ಟೇಸ್ಟ್ ಇಲ್ಲ ಇದು. ಒಬ್ರು ಅಮ್ಮಾರ ಇಲ್ಲಿ ಅವಲಕ್ಕಿ ಹಪ್ಪಳ ಮಾಡತ್ತಾರು, ಟೇಸ್ಟ್ ನೋಡಿ ಅಂತ ಕೊಟ್ಟಾರ ನನಗೆ. ಯಾಕೋ ಹುಳಿ ಹುಳಿ ಅನಿಸ್ತಾ ಇದೆ ಅಂತ ನಮಗೆ ಕೊಟ್ರು ಅವರು. ನಾನು ನೋಡ್ಬೇಕಂತೇಳಿ ಸ್ವಲ್ಪ ಕರೆದಿದ್ದೇನೆ, ಒಂದು ಮೂರು ನಾಲ್ಕೇನೋ ಅಷ್ಟೇ ಕರೆದಿದ್ದೆ. ನಾನು ಹಾಗೆ ಇಟ್ಟಿದ್ದೇನೆ. ಹುಳಿ ಹುಳಿಯಾಗಿದೆ ಇದು ಅವಲಕ್ಕಿ ಹಪ್ಪಳ. ಅವಲಕ್ಕಿ ಹಪ್ಪಳ ಹುಳಿನೇ ಇರುತ್ತೆ, ಹೇಗಿರುತ್ತೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಅದನ್ನ ಊಟ ಮಾಡ್ತೀವಿ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶುಭರಾತ್ರಿ.